ಶಿವನ ಉದ್ಭವ ಕಥೆ ಭಾಗ 1. ಬ್ರಹ್ಮದ ಪೇನು, ಶಿವನ ಪ್ರಾಕಟ್ಯ. ಸೃಷ್ಟಿಯ ಆದಿಯಲ್ಲಿ ಎಲ್ಲವೂ ಶೂನ್ಯವಾಗಿತ್ತು, ಅಂದರೆ ಶೂನ್ಯತತ್ವ. ಆ ಶೂನ್ಯತತ್ವದಿಂದಲೇ ಪರಬ್ರಹ್ಮ ಎಂಬ ಅನಂತ ನಿರಾಕಾರ ಸತ್ವ ಹೊರಹೊಮ್ಮಿತು. ಆ ಪರಬ್ರಹ್ಮನು ತನ್ನಲ್ಲಿಯೇ ತಾನಾಗಿ ವಿಭಜನೆ ಮಾಡಿಕೊಂಡು ಸೃಷ್ಟಿಯನ್ನು ಆರಂಭಿಸಲು ನಿರ್ಧರಿಸಿದನು. ಆ ವೇಳೆಗೆ ಮೂರು ಮಹತ್ವದ ದೇವರುಗಳ ಅಗತ್ಯವಾಯಿತು: ಸೃಷ್ಟಿಕರ್ತ ಬ್ರಹ್ಮ, ರಕ್ಷಕ ವಿಷ್ಣು ಮತ್ತು ಸಂಹಾರಕ ಶಿವ. ಈ ಸಂದರ್ಭದಲ್ಲಿ ಪರಬ್ರಹ್ಮನ ಆಜ್ಞೆಯಿಂದ ಬ್ರಹ್ಮನು ಮತ್ತು ವಿಷ್ಣುನು ಪ್ರಾಕಟ್ಯಗೊಂಡರು. ಬ್ರಹ್ಮನು ಸೃಷ್ಟಿಯ ಕಾರ್ಯದಲ್ಲಿ ತೊಡಗಿದರೆ ವಿಷ್ಣುನು ಆ ಸೃಷ್ಟಿಯ ಸಮತೋಲನೆ ಕಾಯುವ ಕಾರ್ಯದಲ್ಲಿದ್ದರು. ಆದರೆ ಸೃಷ್ಟಿಯಲ್ಲಿ ನಿರಂತರತೆ ಇರಬೇಕಾದರೆ ಸಂಹಾರವೂ ಅಗತ್ಯವಿತ್ತು. ಈ ಹೊತ್ತಿನಲ್ಲಿ ಬ್ರಹ್ಮನು ತಾನೇ ಎಲ್ಲಕ್ಕೆ ಕೃತಕ ಎಂಬ ಹೆಮ್ಮೆಪಟ್ಟು ಕೊನೆಗೆ ನಾನು ಎಲ್ಲದಕ್ಕೂ ಆದಿಕಾರಿಯು ಎಂದು ಘೋಷಿಸಿದ. ವಿಷ್ಣುನು ಇದನ್ನೂ ಒಪ್ಪಲಿಲ್ಲ. ಇಬ್ಬರ ಮಧ್ಯೆ ವಿವಾದ ಪ್ರಾರಂಭವಾಯಿತು. ಆಗ ಆಕಾಶದಿಂದ ಒಂದು ಪ್ರಕಾಶಮಾನ ಶಿವಲಿಂಗ ರೂಪದಲ್ಲಿ ಬೆಳಕು ಪ್ರತ್ಯಕ್ಷವಾಯಿತು. ಅದು ಎಲ್ಲದಕ್ಕೂ ಮೀರಿ ಹತ್ತಿರವಿಲ್ಲದ, ಆಕಾರವಿಲ್ಲದ ಶಕ್ತಿಯ ಪ್ರತ್ಯಕ್ಷ ರೂಪವಾಗಿತ್ತು. ಆ ದಿವ್ಯ ಜ್ಯೋತಿರ್ಲಿಂಗದ ಮೂಲ ಅಥವಾ ತುದಿ ಕಂಡುಹಿಡಿಯಲು ಹೊರಟರು. ಬ್ರಹ್ಮನು ಹಕ್ಕಿಯಾಗಿ ಮೇಲಕ್ಕೆ ಹಾರಿದನು, ವಿಷ್ಣುನು ವರಾಹರೂಪದಲ್ಲಿ ಭೂಮಿಯ ಕೆಳಗೆ ಇಳಿದನು. ಎರಡೂ ಹಾದಿಗಳು ವಿಫಲವಾದವು. ಅಂತಿಮವಾಗಿ ಶಿವನು ತಾವು ಎಲ್ಲದರ ಅತೀತ ಶಕ್ತಿಯಾಗಿರುವುದನ್ನು ತೋರಿಸಿದರು. ಇದೇ ಕಥೆಯು ಲಿಂಗೋದ್ಭವ ಎಂಬ ಶೈವ ಪುರಾಣದ ಪ್ರಸಿದ್ಧ ಘಟನೆಯಾಗಿದೆ. ಇದನ್ನು ಶಿವನ ಜನನವೆಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಇಲ್ಲಿ ಶಿವನು ಲಿಂಗರೂಪದಲ್ಲಿ ಪ್ರಥಮ ಬಾರಿಗೆ ಭಕ್ತರಿಗೆ ಪ್ರತ್ಯಕ್ಷನಾದನು.